ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಸಾಮಾನ್ಯವಾಗಿ ಈ ಭೂತ ವೈದ್ಯರು ಅವರೆಲ್ಲ ಒಂದು ವಶೀಕರಣಗಳು ಮಾಡಿಕೊಡೋದನ್ನ ರೆಗ್ಯುಲರಾಗಿ ನಾವು ಕೇಳ್ತೀವಿ. ಸೊ ಆ ಥರದ ವಿಡಿಯೋಗಳು ನಡೆದಿದೆ, ಮಾಡಿದ್ದೀವಿ. ನಿಮಗೆ ಇದ್ರದ್ದು ಐಡಿಯಾ ಎಷ್ಟಿದೆ? ಇಲ್ಲ ನೀವು ಅಟೆಂಡ್ ಮಾಡೋ ಕೇಸುಗಳಲ್ಲಿ ಗೊತ್ತಿಲ್ಲದಿರೇ ಈ ಥರದ ಕೇಸುಗಳು ಅಟೆಂಡ್ ಆಗೈತೋ ಇಲ್ಲೋ? ಹಾಗಾಗಿ ಈ ವಶೀಕರಣ ಅನ್ನೋದು ತುಂಬ ಡಿಫ್ರೆಂಟ್ ಐತೆ ನಿಮ್ಮ ವಿಚಾರದಲ್ಲಿ, ನೀವು ಮಾಡೋ ದಾರಿಯಲ್ಲಿ. ಅದು ಬಿಟ್ಟು ಕೆಲವೊಂದಷ್ಟು ತೊಂದರೆಗಳು ಮಾಡೋದು, ಯಾರಿಗೋ ಒಬ್ರಿಗೆ ಕಣ್ಣು ದೃಷ್ಟಿ ಸರಿ ಇರಲ್ಲ, ಇಲ್ಲಾಂದರೆ ಯಾರನ್ನೋ ಒಬ್ಬರು ನೆಗೆಟಿವ್ ಆಗಿ ಅವ್ರನ್ನ ಅಂದರೆ ಡ್ಯಾಮೇಜ್ ಮಾಡೋವಂಥದ್ದು, ಅವ್ರಿಗೆ ಪ್ರಯೋಗಗಳು ಮಾಡಿ. ಸೊ ಈ ಥರದ್ದು ಎಲ್ಲ ಕೇಸುಗಳನ್ನ ನಾವು ಬೇರೆ ಬೇರೆ ವಿಡಿಯೋಗಳಲ್ಲಿ ಮಾಡಿದ್ದೀವಿ. ನೀವು ಈ ವಶೀಕರಣದ್ದು ಕೇಸ್ ಅಂದರೆ ಇದೊಂಥರ ನಿಮ್ಗೆ ಹೊಸ ಕೇಸು ಅಂತ ನನಗನ್ನಿಸ್ತಾ ಇರೋದು. ಇದ್ರ ಬಗ್ಗೆ ನೀವೇನ ಹೇಳಕ್ಕೆ ಬಯಸ್ತೀರಾ ಸರ್?
ವಶೀಕರಣ ಸಿದ್ಧಿ ಆಗ್ತಕ್ಕಂಥದ್ದು
ಹ್ಞೂ
ಕಣ್ಣಿನ drushti prayoga. ಈ ಮೂರನ್ನು ಇಟ್ಟು ನೀವು ಹೇಳಿದ್ರಿ, ನಿಮ್ಮ ರಸ್ತೆ ಬೇರೆ, ನೀವು ಆತ್ಮಗಳನ್ನ ತೆಗಿತೀರಾ, ಇದು ಮಾಡ್ತೀರಾ ಅಂತಂದ್ರಿ.
ಹ್ಞೂ ಹ್ಞೂ ಹಂಗೆ ಕಾಣಿಸ್ಕೊಂಡಿದ್ದೀರಾ?
ಸುಮ್ಮನೆ ಆತ್ಮನ ನಾನು ಹಿಡಿಯೋಕ್ಕೆ ಹೋದರೆ ನಾನು ಇಷ್ಟೊತ್ತಿಗೆ ಮುಗ್ದೋಗಿರುವೆ.
ಹ್ಞೂ <laughs>
ಸುಮ್ಮನೆ ಆತ್ಮನ ಯಾವುದೇ ಕಾರಣಕ್ಕೂ ನಾವು ಟಚ್ ಮಾಡೋಕ್ಕೂ ಆಗಲ್ಲ.
ಹ್ಞೂ
ನಮಗಿಂತ ಹತ್ತರಷ್ಟು ಶಕ್ತಿ ಆತ್ಮಕ್ಕಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಕಣ್ಣು ಗೊತ್ತಾಗದೆ ಹೊಡೆದಾಕೋದು ಅದು.
ಹ್ಞೂ ಹ್ಞೂ
ಎದುರುಗಡೆ ಅರವಿಂದ್ ಅವ್ರು ಹೊಡಿಯಕ್ಕೆ ಬರ್ತಾವ್ರೆ, ನಾನೇನೋ ಸೇಫ್ ಆಗ್ಬೋದು, ಇಲ್ಲ ನಾನು ಹೊಡಿಬೋದು, ಅವ್ರು ಇಟ್ಟು ತಿನ್ಬೋದು.
ಹ್ಞೂ ಹೌದು.
ನಮಗೇನು ಗೊತ್ತು, ಇಲ್ಲೇ ಕೂತಿದ್ದಂಗೆ ಯಾವನೋ ಹಿಂದ್ಗಡೆಯಿಂದ ಹೊಡಿತಾ ಇರ್ತಾನೆ, ತಿರುಗಿ ನೋಡಿದ್ರೆ ಯಾರೂ ಇರಲ್ಲ.
ಹ್ಞೂ
ನಮ್ಗೆ ಹೇಳ್ಬಿಡಿ, ಇದನ್ನೇ ಯಾವ ರೀತಿ ಇದು ಮಾಡ್ತೀರಾ?
ಹ್ಞೂ
ಸಿದ್ಧಿ ಪ್ರಯೋಗ ಅಂತ ಮಾಡ್ಕೊಂಡಾಗ ಇಷ್ಟು ಸಾವಿರ ಆತ್ಮ ಜೊತೆ ನಾನು ಫೈಟ್ ಮಾಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ನಾನೇನಿಲ್ಲ, ನಾನು ಒಂದು ಹುಲ್ಕಡ್ಡಿ, ನಾನೊಬ್ಬ ಮೀಡಿಯೇಟ್ರು, ಒಂದು ರಿಮೋಟು.
ಹ್ಞೂ ಹಾಂ
ಒಳಗಡೆ ಇರ್ತಕ್ಕಂಥ ಚಿಪ್ಪು ಕೆಲಸ ಮಾಡ್ತಿದೆ.
ಹ್ಞೂ
ಒಳಗಡೆ ಇರ್ತಕ್ಕಂಥ ಚಿಪ್ ಅಂದರೆ ಸಿದ್ಧಿ.
ಹ್ಞೂ ಹ್ಞೂ
ನಾನು ಯಾವುದೋ ಒಂದು ನಂಬಿಕೆ ಮಡಗಿ ಒಂದು ದೇವರನ್ನು ಕೂತ್ಕೊಂಡು ಪೂಜೆ ಮಾಡ್ತೀನಿ.
ಹ್ಞೂ
ಒಂದು ದೇವರನ್ನು ಕೂತ್ಕೊಂಡು ನನಗೆ ಒಳ್ಳೇದು ಮಾಡೋದಕ್ಕೆ ನನಗೆ ಶಕ್ತಿ ಕೊಡೋದು.
ಹ್ಞೂ
ನಾನು ನಿರ್ಗತಿಕಾಗಿ ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದಾಗ ಈ ದೇವ್ರನ್ನ ಹಿಂಬಾಲಿಸ್ಕೊಂಡು ಹೋದಾಗ ಈ ಪೂಜೆ ಪುನಸ್ಕಾರಗಳು ಮಾಡ್ತಾ ಮಾಡ್ತಾ ಇವತ್ತಿಗೆ 16 ವರ್ಷ 17 ವರ್ಷ ಕಳೆದೋಯ್ತು.
ಹ್ಞೂ ಹ್ಞೂ
ಇದರಲ್ಲಿ ನಾನು ಇಷ್ಟು ಸಿದ್ಧಿಗಳು ಮಾಡಿಕೊಂಡು ಈ ಥರ ಮಾಡ್ಬೋದು, ಹಿಂಗೆ ಮಾಡ್ಬೋದು.
ಹ್ಞೂ
ಒಂದೊಂದು ಸಿದ್ಧಿ ಮಾಡಿದಾಗ ಒಂದೊಂದು ವಿಶೇಷಗಳನ್ನ ನನ್ನ ಕಣ್ಣೆದುರುಗಡೆ ನೋಡ್ತಾ ಇರ್ತೀನಿ.
ಹ್ಞೂ
ಅದನ್ನು ನಿಮಗೂ ಪರ್ಸ್ನಲ್ಲಾಗಿ ಹೇಳ್ತಾ ಇದ್ದೀನಿ, ಅದನ್ನು ಪ್ರೂವ್ ಮಾಡಿದ್ದೀನಿ ನಿಮಗೆ.
ತಿಳಿಸ್ತಾ ಇದ್ದೀರಾ. ಹೌದು. ಹ್ಞೂ
ಸುಮ್ಮನೆ ಕತೆ ಗೀತೆ ಹೇಳ್ಕೊಂಡು ಕೂತ್ಕೊಳ್ಳೋದಲ್ಲ ಇದು.
ಹೌದು.
ಅದರಿಂದ ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ ಅಂತಲೂ ನಿಮ್ಗೆ ಗೊತ್ತಾಯ್ತು ಸಾಮಾನ್ಯವಾಗಿ.
ಹ್ಞೂ
ಅದು ಹೇಳ್ಕೊಂಡ್ರೆ ಜನಕ್ಕೆ ಕೆಲವು ಜನ ನಂಬ್ತಾರೆ, ನಂಬಲ್ಲ, ನನಗೆ ಬೇಕಾಗಿಲ್ಲ.
ಹೌದು. ಹ್ಞೂ
ಆದರೆ ವಶೀಕರಣ ಪ್ರಯೋಗ ಅನ್ನೋದು ಪಾಯಿಂಟ್ ಫಸ್ಟ್ ತಗೊಂಡಾಗ ವಶೀಕರಣ ಅನ್ನೋದು ಮಾಡ್ಕೋಬೋದಾ, ಮಾಡ್ಬೋದಾ?
ಹ್ಞೂ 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 ಹ್ಞೂ
ನನಗೆ ಸುಮಾರು ಒಂದು 100 ಜನ ಫೋನ್ ಮಾಡಿದ್ದಾರೆ.
ಓಕೆ.
ಸರ್, ನನ್ನ ಹೆಂಡತಿ ಬಿಟ್ಟು ಹೊಂಟೋಗ್ಬಿಟ್ಟಿದ್ದಾಳೆ, ನನ್ನ ಪಾರ್ಟ್ನರು ನನ್ನ ಮೇಲೆ ಎಲ್ಲೆಲ್ಲೋ ಪ್ರಯೋಗ ಮಾಡ್ತಿದ್ದಾನೆ, ಅವನ್ನ ವಶೀಕರಣ ಮಾಡು, ಅವನಿದ್ದಾಗ ನನ್ನ ದುಡ್ಡು ಕಾಸು ಚೆನ್ನಾಗಿ ಓಡಾಡ್ತಿತ್ತು, ಅವನ್ನ ವಶೀಕರಣ ಮಾಡಿಕೊಡ್ತೀರಾ?
ಈ ಕೇಸ್ ತುಂಬ ಇದೆ. ಹ್ಞೂ <laughs> ಹ್ಞೂ ಹ್ಞೂ
ಇನ್ನೊಬ್ಬ ಫೋನ್ ಮಾಡ್ತೇನೆ, ಚೆನ್ನಾಗಿದ್ಲು 2 ವರ್ಷದಿಂದ ನಮ್ಮ ಹುಡುಗಿ ಬಿಟ್ಟು ಹೊಂಟೋದ್ಲಿಗೆ ಮದುವೆ ಆಗಲ್ಲ ಅಂತಾಳೆ, ಇವಳನ್ನ ವಶೀಕರಣ ಮಾಡಿಕೊಡ್ತೀರಾ?
ಹ್ಞೂ ಹೌದು.
ಸರ್, ಒಂದೊಂದಲ್ಲ ನಾನು ಕೇಳಿರೋದು ಈ ವಶೀಕರಣದಲ್ಲಿ ಸುಮಾರು 100 ಜನ ಪ್ರತಿ ದಿನದಲ್ಲಿ ಒಬ್ಬರಾದ್ರೂ ಫೋನ್ ಮಾಡ್ತಾರೆ, ಸರ್ ನನಗೆ ಅವನ ಮೇಲಂತೂ ಸಖತ್ ಜಿದ್ದೈತೆ, ಅವನಿಗೇನಾದರೂ ಮಾಡಬೇಕು
ಹ್ಞೂ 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 <laughs>
ಅನ್ನೇ ಮಾಡಿಕೊಡ್ತೀನಿ. ನಾನು ಹೇಳಿದೆ, ವಾಮಾಚಾರಕ್ಕೆ ಸಂಬಂಧಪಟ್ಟಿದ್ದು, ವಶೀಕರಣಕ್ಕೆ ಸಂಬಂಧಪಟ್ಟಿದ್ದು ನಾನು ಮಾಡಲ್ಲ, ನನಗೆ ಆ ವಿದ್ಯೆ ಗೊತ್ತಿಲ್ಲ, ಗೋಚರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ವಾಮಾಚಾರ ಅಂತ ಮಾಡ್ತಕ್ಕಂಥವ್ರು ಮುಂದೆ ಬರಲ್ಲ,
ಹ್ಞೂ
ಕಣ್ಣಿಗೆ ಕಾಣಿಸ್ದಾರ ಜಾಗದಲ್ಲಿ ಕೂತ್ಕೊಂಡು ವಾಮಾಚಾರ ಮಾಡ್ತಾರೆ, ಅದು ಇನ್ನೊಬ್ರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸಗಳು.
ಹ್ಞೂ ಹೌದು.
ಆ ಮಾಡಿದಾಗ ಒಂದು ದಿನ ಅವ್ರ ಹೆಂಡತಿ ಮಕ್ಕಳು ಅನುಭವಿಸ್ತಾರೆ ಖಂಡಿತವಾಗ್ಲೂ.
ಹ್ಞೂ ಎಫೆಕ್ಟ್ ಆಗುತ್ತೆ. ಹೌದು.
ಅದು ವಾಮಾಚಾರ ಅನ್ನೋದು ಎಷ್ಟು ನಿಜನೋ ಸುಳ್ಳು ಸೆಕೆಂಡ್ರಿ, ಅವ್ನು ಮಾಡಿದ ಎಫೆಕ್ಟ್ ಆಗ್ತದೋ ಇಲ್ವೋ.
ಹ್ಞೂ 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 ಹ್ಞೂ
ನನಗೆ 100 ಕೇಸು ಸರ್, ನನಗೆ ವಾಮಾಚಾರ ಆಗಿದೆ, ಯಾಕಂದ್ರೆ ನಾನು ವಾಮಾಚಾರ ನಿನಗೆ ಎಫೆಕ್ಟ್ ಆಗುತ್ತೆ ಇಲ್ಲ ಅಂತ ಡಿಸ್ಕಸ್ ಮಾಡಿಕೊಂಡು ನಿನಗೆ ಎಳ್ಕೊಂಡು ಹೋಗಕ್ಕೆ ನನಗೆ ಇಷ್ಟ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಯಾರು ಮಾಡೋರೆ, ಯಾರೋ ಗೊತ್ತಿಲ್ಲ, ಯಾರ ಕಡೆಯಿಂದ ಮಾಡಿಸೋರೆ.
ಹ್ಞೂ
ಈಗ ನನಗೂ ನಿಮಗೂ ಆಗಲ್ಲ, ಅರವಿಂದ್ ಅವ್ರು ನನಗಾಗಲ್ಲ, ಅರವಿಂದ್ ಅವರು ವಾಮಾಚಾರ ಮಾಡಿಸ್ಬಿಟ್ಟವ್ರೆ, ಎಷ್ಟೋ ಜನ ಸ್ವಾಮೀಜಿಗಳು ಬರ್ತಾರೆ ಯಾರನ್ನ ಇಟ್ಕೊಂಡು.
ಹ್ಞೂ ಹ್ಞೂ
ನಾನು ಉದಾಹರಣೆ ನಾನು ನಿಮಗೆ ಕೊಡ್ತಾಯಿದ್ದೀನಿ, ಯಾಕೆ ಆ ಮೈಂಡ್ ಬಂದ್ಬಿಡ್ತದೆ.
ಸೊ ಆ ಥರ ಒಂದು ಆ ಕಲ್ಪನೆ ಬರುತ್ತೆ. ಹ್ಞೂ
ಸೊ ನಾನಂದೆ ವಾಮಾಚಾರ ನೋಡ, ವಾಮಾಚಾರ ನಾನು ಮಾಡಲ್ಲ, ಮಾಡಿದಾರಾ ಅದೇನೇ ಇರಲಿ ತೆಗೆದು ಬಿಸಾಕ್ತೀನಿ ಹೋಗಿ ಅಂತೀನಿ.
ಹ್ಞೂ ಹ್ಞೂ
ನನಗದೇನು ಟೆಕ್ನಿಕಲ್ ಪಾಯಿಂಟ್ ನನಗೆ ಗೊತ್ತಿರ್ತದೆ.
ಹ್ಞೂ
ಅವ್ರು 1000 ಹೇಳಿ
ಬಟ್ ಅವರು ಏನೇ ಹೇಳಿದ್ರು ಅದು ಸರಿ ಹೋಗ್ಬೇಕಷ್ಟೇ ಬೇಕಾಗಿರೋದು.
ಅಷ್ಟೇ. ಅವ್ರಿಗೇನು ನೀನು ವಾಮಾಚಾರ ಮಾಡೋದು ಕಟ್ ಮಾಡಬೇಕು, ತೆಗಿಬೇಕು, ಕ್ಲಿಯರ್ ಮಾಡ್ಕೊಳ್ಬೇಕು, ಈ ಥರ ತೊಂದರೆ ಇದೆ, ನೀನು ರೆಡಿ ಮಾಡೋದು ನಿನ್ಗೆ ಓಕೆನಾ ಅಷ್ಟೇ ಸ್ವಾಮಿ ಅಂತಂತಾರೆ.
ಹಾಂ. ಹ್ಞೂ
ನಾನು ರೆಡಿ ಮಾಡ್ತೀನಿ 40 ಸ್ವಾಮಿ ಫ್ರೀ ಆಗಿಬಿಟ್ಟೆ, ಚೆನ್ನಾಗದೆ.
ಹ್ಞೂ
ನಾನು ವಾಮಾಚಾರ ತೆಗೆದ್ನೋ ಸುಡುಗಾಡು ತೆಗೆದ್ನೋ ನನಗೆ ಗೊತ್ತು,
<laughs> ಏನಾಗಿದೆ ಅಲ್ಲಿ ಅಂತ. ಹೌದು.
ನೀನು ಚೆನ್ನಾಗದೆ, ನನಗೆ ಅಷ್ಟೇ ಬೇಕಾಗಿರೋದು.
ಹ್ಞೂ ಹೌದು.
ವಾಮಾಚಾರ ವಶೀಕರಣ ಅಂತ ಬಂದಾಗ,
ಹ್ಞೂ ಹ್ಞೂ
ನಿಜವಾಗ್ಲೂ ವಶೀಕರಣ ಅನ್ನೋದು ಇದ್ದರೆ ನಾನು ಓಪನ್ ಆಗಿದ್ದು ಕಾಂಟ್ರವರ್ಸಿನೂ ಅಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಡೇ 1 ಸರ್ಕಾರ ಬಂದಾಗಿಂದನು
ಹ್ಞೂ ಹ್ಞೂ
ಈ ಸರ್ಕಾರ ಟಾರ್ಗೆಟ್ ಆಗಿದೆ
<laughs>
100%. ನೀವೇ ನೋಡ್ತಾ ಇದ್ದೀರಿ, ನಾವು ನೋಡ್ತಾ ಇದ್ದೀವಿ ಟಿವಿನಲ್ಲಿ, ಯಾವುದೋ ಮೂಢ ಹಗರಣಗಳು, ಯಾವುದ್ಯಾವುದೋ ಇದ್ರದ್ದು ಕೇಸ್ಗಳು,
ಹ್ಞೂ ಹ್ಞೂ
ಬ್ಲೂ ಫ್ರೀ ಇದ್ರದ್ದು ಮೀಡಿಯಾಗಳ್ದು, ಲೇಡೀಸ್ಗಳು ಸಮ್ ಕಂಪ್ಲೇಂಟ್ಗಳ್ದು ಶಾಸಕರ ಮೇಲೆ, ಇನ್ನೊಂದು ಮತ್ತೊಂದು 108 ನೋಡ್ತಾ ಇರ್ತೀವಿ.
ಹ್ಞೂ
ಆದರೆ ಸಿದ್ದರಾಮಯ್ಯನವರು ಸ್ಥಿರವಾಗಿ ಕೂತವ್ರೆ. ಯಾರು ಕೂತ್ಕೋತೀರೋ ಕೂತ್ಕೊಳ್ರಪ್ಪ, ನಮಗೇನಾಗಬೇಕು ಅಂತ.
ಹ್ಞೂ
ಒಂದು ಸರ್ ಜನರಲ್ ಥಿಂಕ್ ಮಾಡ್ತಿರೋದು ನಾವು, ನಮ್ಮ ಕಾಂಟ್ರವರ್ಸಿಗೆಲ್ಲ ಇನ್ನೊಂದಲ್ಲ.
ಹ್ಞೂ ಹ್ಞೂ
ವಾಮಾಚಾರ ಮಾಡಂಗಿದ್ರೆ ಎಷ್ಟು ಜನ ಕೋಟ್ಯಾಂತರ ರೂಪಾಯಿ ದುಡ್ಡಿಟ್ಟಿರೋ ಜನ ಇದ್ದಾರೆ.
ಹ್ಞೂ
ಸಿದ್ದರಾಮಯ್ಯನವ್ರನ್ನ ವಾಮಾಚಾರ ಮಾಡಿಸಿ ಯಾಕೆ ಇಳ್ಸೋಕ್ಕಾಗಲ್ಲ
ಸೊ ಅಂಥವೆಲ್ಲ ಆಗೋದಿಲ್ಲ ಅಂತೇಳಿ ಹೇಳ್ತಾರೆ. ಯಾಕೆಂದರೆ ಕೆಲವೊಂದಷ್ಟು ಏನೋ ಇವ್ರಿಗೆ ಬೇಕಂತೆ ಮೂಲಿಕೆಗಳು ಇನ್ನೊಂದು ಏನೋ ಒಂದು.
ಸರ್? ಹಂಗಲ್ಲ ಸರ್, ಕೇಳಿಸ್ಕೊಳ್ಳಿ ಸರ್.
ಬಟ್ ನೀವು ಹೇಳಿದ್ದು ಲಾಜಿಕ್ ಇದೆ, ಪಾಯಿಂಟ್ ಇದೆ ಅದು.
ಸರ್ ಲಾಜಿಕ್ ಅಂದರೆ ನನಗಿಷ್ಟ ರೀ, ನಾನು 100 ಕೋಟಿ ಖರ್ಚು ಮಾಡ್ತೀನಿ, ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಧಿಕಾರದಿಂದ, ಆಗಲ್ಲ.
ಹಾಂ. ಹ್ಞೂ ಹ್ಞೂ
ಅವ್ರಿಗೆ ಭಗವಂತ ಅಷ್ಟಲಕ್ಷ್ಮಿ ಯೋಗದಲ್ಲಿ ಬರೆದಿಕ್ಕಿದ್ದಾನೆ.
ಹ್ಞೂ ಹ್ಞೂ
ನನ್ನ ಅಸ್ಟ್ರಾಲಜಿ ಗೊತ್ತಿಲ್ಲ, ನಾನು ಹೆಂಗೆ ಹೇಳ್ತಾ ಇದ್ದೀನಿ ಅಂತಂದರೆ ಅದು ನನ್ನ ಲಾಜಿಕ್, ಅವ್ರನ್ನ ಮುಟ್ಟಕ್ಕಾಗಲ್ಲ.
ಹೌದು. ಹ್ಞೂ ಹಾಂ. ಹ್ಞೂ
ಇಷ್ಟು ಕಾಂಟ್ರವರ್ಸಿ ಮಾಡಿದ್ರು ಅವ್ರಿಗೆ ಎಲ್ಲೂ ಅಲ್ಲಿ ಒಂದು ದಿವಸ ಎರಡು ದಿವಸ ಹಿಂಗೆ ಹಿಂಗೆ ಹೈ ಪಿಚ್ಗೆ ಹೋಗುತ್ತೆ, ಮೂರನೇ ದಿವಸ ಡೌನ್ ಆಗಿಬಿಡ್ತದೆ.
ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರ್ತಾರೆ.
ಅವ್ರು ತಿರ್ಗಾ ಮೊನ್ನೆ ಹೇಳಿದ್ರು, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂದರು.
ಹ್ಞೂ
ಹಾಂ, ಹಂಗೆ ವಾಮಾಚಾರ ಮಾಡಿ ಒಬ್ಬ ವ್ಯಕ್ತಿಗೆ, ನಾನು ಯಾಕೆ ಸಣ್ಣ ಪುಟ್ಟ ವ್ಯಕ್ತಿ ತಗೊಳ್ದೆ ಅವ್ರ ಹೆಸರು ಹೇಳಿದೆ ಅಂದರೆ, ಜನಕ್ಕೆ ಶಂಖದಿಂದ ಬಂದ್ರೇ ತೀರ್ಥ.
ಹ್ಞೂ <laughs>
ನನ್ನ ಲೈವಲ್ಲಿ ನನ್ನ ಕ್ಯಾಮ್ರಾ ಓಡ್ತಾ ಇದೆ, ನನ್ನ ಫೋಟೋ ಬರ್ತಾ ಇದೆ, ನನ್ನ ಫೋಟೋ ತಗೊಳ್ಳಿ, ವಾಮಾಚಾರ ಮಾಡಿ.
ಹ್ಞೂ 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 ಹ್ಞೂ
ಇದನ್ನು ನಮ್ಮ ಸೀನಿಯರ್ ಯಾರು ಹುಲಿಕಲ್ ನಟರಾಜ್ ಸರ್ ಹೇಳಿದ್ದಾರೆ, ವಾಮಾಚಾರ ಮಾಡಿ, ವಾಮಾಚಾರ ಮಾಡೋಕ್ಕಾಗಲ್ಲ.
<laughs> ಆಗಲ್ಲ.
ಅವ್ರು ದೊಡ್ಡ ಕಾಂಟ್ರವರ್ಸಿನೇ ಮಾಡಿದ್ರು, ಟಿವಿಲೆಲ್ಲ ಬಂದ್ಬಿಟ್ರು, ಮಾಡೋಕ್ಕಾಗಲ್ಲ.
ಹ್ಞೂ
ನನಗೂ ಗೊತ್ತಿರೋ ವಿಚಾರ, ನಾವೇನು ಅವ್ರು ಹೇಳಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ನನಗೆ ಗೊತ್ತು ವಾಮಾಚಾರ ಅಷ್ಟು ಸುಲಭವಾಗಿ ವ್ಯಕ್ತಿ ಮೇಲೆ ಮಾಡೋಕ್ಕೆ ಪ್ರಯೋಜನ ಮಾಡೋಕ್ಕೆ ಬರೋಲ್ಲ.
ಹ್ಞೂ ಹೌದು.
ಇದು ದುಡ್ಡು ಕಿತ್ಕೊಳ್ಳೋಕ್ಕೆ ಸ್ವಾಮೀಜಿ ವೇಷ ಹಾಕಿರ್ತಕ್ಕಂಥ ವ್ಯಕ್ತಿಗಳು.
ಹ್ಞೂ ಹ್ಞೂ ಹ್ಞೂ
ಹೌದಾ, ನಿನಗೆ ನಂಬಿಸಿದ್ರೆ ತಾನೇ ನೀ ದುಡ್ಡು ಕೊಡೋದು,
ಹ್ಞೂ
ಅರವಿಂದ್ ಅವ್ರಿಗೆ ನಂಬಿಸಿದ್ರೇನೆ ದುಡ್ಡು ಕೊಡೋದು.
ಹ್ಞೂ
ಆಯ್ತು ಸರ್, ಅವನ ಮೇಲೆ ಕೋಪನ, ಅವನದೇನೋ ಬಟ್ಟೆನೋ ಕೂದಲೋ ಇನ್ನೊಂದು ಅದೋ ಇದೋ ತಂದ್ಕೊಡಿ, ನಾನು ಏನೈತೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿ ಏನೋ ಒಂದು ಮಾಡ್ಕೊಟ್ಬಿಡ್ತಾರೆ, ಒಂದಷ್ಟು ದುಡ್ಡು ಇಸ್ಕೊಂಡ್ಬಿಡ್ತಾರೆ. ಅವ್ರ ಜೀವನನೂ ಆಗೋಯ್ತು, ಅವ್ರ ಕೋಪನೂ ತಣ್ಣಗಾಯ್ತು. ಅವ್ನಿಗೆ ಯಾವಾಗ ಏನಾಯ್ತು, ಅವ್ನ ಗ್ರಾಚಾರ ಕಮ್ಮಿಯಾಗಿ ಕೋಇನ್ಸಿಡೆಂಟ್ ಟೈಪಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿ ಆದರೆ ನಾನು ಹೇಳಿಲ್ವಾ, ಸುಮ್ಮನಿದ್ಬಿಡಿ, ಅವ್ನಿಗೇನೋ ತೊಂದರೆ ಕೊಡ್ತಾನೆ ದೇವರು ಅಂತ ಇವನು ಬಚಾವಾಗ್ಬಿಟ್ಟ ಸ್ವಾಮೀಜಿನುವೆ.
ಹ್ಞೂ ಹ್ಞೂ
ವಾಮಾಚಾರ ಅಂದರೆ ಇಷ್ಟೇ ನಡೀತಾ ಇರೋದು, ಅರ್ಥ ಆಯ್ತಾ?
ಹ್ಞೂ
drushti prayoga, ಕಣ್ಣಿನ drushti prayoga,
ಹ್ಞೂ ಹ್ಞೂ
ಇದು buddhism japan ದೇಶದಲ್ಲಿ ಈ ಪ್ರಯೋಗ ಭಾಳ ನಡೀತಾ ಇತ್ತು.
ಹ್ಞೂ japan ಲ್ಲಿ. ಹ್ಞೂ
ಬೌದ್ಧರು
ಹ್ಞೂ. ಯಾವ ಥರ ಸರ್ ಇವ್ರು ಯಾವ ಥರ ಮಾಡ್ತಾರೆ?
ಸರ್ ಬುದ್ಧಿ ಅಂದರೆ ಅವ್ರಿಗೊಂದು ದೃಷ್ಟಿ ಪ್ರಯೋಗ ನೋಡಿ.
buddhisum. ಹಾಂ.
ಈ ಚೈನೀಸು, ಈ ಇವರು ಏನು japan ವರು, ಈ ನೇಪಾಳದವರು ಎಲ್ಲ ಒಂದೇ ಟೈಪ್ ಬರ್ತಾರೆ ಸ್ವಲ್ಪ.
ಹ್ಞೂ ಹ್ಞೂ. ಸ್ವಲ್ಪ ಒಂದೇ ಥರ ಒಂದು ಕಾಣಿಸ್ತಾರೆ,
ಅವ್ರ ಕಣ್ಣುಗಳು ನೋಡಿ, ನಮ್ಮ ಕಣ್ಗಳಿಗೂ ಅವ್ರ ಕಣ್ಗಳಿಗೂ ವ್ಯತ್ಯಾಸ ಜಾಸ್ತಿ.
ತುಂಬ ಸಣ್ಣ ಕಣ್ಣು.
ಒಂಥರ ಶಾರ್ಪ್ ಕಣ್ಗಳು, ಕಣ್ಣು ಸಣ್ಣ, ಸ್ಪೀಡು.
ಹ್ಞೂ ಹ್ಞೂ
ನೀವು ಈ ವಿಡಿಯೋದಲ್ಲಿ ಸಾಧ್ಯವಾದರೆ ಅದೊಂದು ಸುಮ್ಮನೆ ಒಂದು 5 ಸೆಕೆಂಡು ನಾನು ಹೇಳ್ತೀನಿ ಯಾವ ಮೂವಿ ಅಂತ.
ಹ್ಞೂ ಹ್ಞೂ. ಸಿಗ್ತದೆ.
ನೀವು ಅದನ್ನು ಒಂದು ಸುಮ್ಮನೆ ಒಬ್ಬ ವ್ಯಕ್ತಿ ಕಣ್ಣಿನ ದೃಷ್ಟಿ ಹಿಂಗೆ ಪ್ರಯೋಗ ಮಾಡಿದ್ರೆ ಹೋಗ್ತಿರೋ ಆಟೋ ಪಲ್ಟಿ ಹೊಡಿತಿದೆ.
ಹ್ಞೂ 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 ಹ್ಞೂ.
Bodhidharma should not come again.
Bodhidharma will not come again.
Seven sense ಅಂತ, seven sense ಅಂತೇಳಿ, ಸೆವೆನ್ ಸೆನ್ಸ್ ಅಂತ ಸೂರ್ಯ ಅವರು ತಮಿಳ್ ಸಿನಿಮಾ ಮಾಡಿದ್ದಾರೆ.
7 M 7 sense 7 M ಅಂತಲೂ ಏನೋ ಬರ್ತದೆ ಪಿಕ್ಚರ್, ಸೂರ್ಯ ಅವ್ರದ್ದು. ಆ ಪಿಕ್ಚರಲ್ಲಿ ಅವನು ಒಂದು ಪ್ರಾಣಿ ಮೇಲೆ ಪ್ರಯೋಗ ಮಾಡ್ತಾನೆ, ಒಬ್ಬ ಮನುಷ್ಯನ ಮೇಲೆ ಪ್ರಯೋಗ ಮಾಡ್ತಾನೆ.
ಹೌದು. ಹ್ಞೂ. ಹೌದು.
ಒಂದು ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗಿ 8 ಜನ ಪೊಲೀಸರು ಅವರವರೇ ಹೊಡೆದಾಡ್ಕೊಂಡು ಸಾಯ್ಬೇಕು
ಹ್ಞೂ. ಸೊ ಅದು ಒಂದು ಐತೆ, ಸಿನಿಮಾ ಮಾಡಿದ್ದಾರೆ ಅದು.
ಮಾಡ್ತಾರೆ.
ಹೌದು.
ಸುಮ್ಮನೆ ಆ ಪ್ರಯೋಗನ ಮಾಡಿ ಮಾಡ ಅದೊಂದು ಕತೆ ಎಳೆ ಇಟ್ಕೊಂಡು ಅವ್ರು ಪಿಕ್ಚರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರನೂ ದೃಷ್ಟಿ ಪ್ರಯೋಗ ಮಾಡ್ಬೋದು.
ಹ್ಞೂ
ಆದರೆ ಈ ಕಡೆ ಭಾಗದಲ್ಲಿ ಕಮ್ಮಿ.
ಹ್ಞೂ
ಈ ಕಡೆ ಭಾಗದಲ್ಲಿ ಚೂರು ಪಾರ್ಕ್ ಕಲ್ತಿರೋರು ನೋಡಿ, ಒಂದು ಅಂಗಡಿಗೆ ಹೋದರೆ ಏನೋ ಒಂದು ಮಣ್ಣು ಇದ್ದಂಗೆ ಚಿನ್ನ ಕತ್ಕೊಂಡು ಓಡೋಗೋದು
ಹ್ಞೂ. ಹಾಂ, ಕೆಲವೊಂದು ಕಡೆ ಒಡವೆಗಳು ಕಳ್ತನ ಆಗೈತೆ.
ಹೇಳಿದ್ರೆ, ನಾನೇ ದಾವಣಗೆರೆ ಒಳಗಡೆ ನನಗೆ ಗೊತ್ತು, 6 ವರ್ಷಕ್ಕೆ ಮುಂಚೆ ಏನೋ ಒಂದು ವಸ್ತು ಕೊಡ್ತೀನಿ ಅಂತ ಕರೆಸ್ಕೊಂಡ್ರಂತೆ, ದುಡ್ಡು ಕೊಡ್ತೀನಿ ಅಂತ ಅಂದ್ಬಿಟ್ಟು ಆ ಟಿವಿಲೆಲ್ಲ ಬಂತು.
ಹಾಂ. ಹ್ಞೂ. ಹಾಂ, ಲಾಸ್ಟ್ ವಿಡಿಯೋ ಒಂದರಲ್ಲಿ ಮಾತಾಡಿದ್ದೀರಲ್ಲ.
6 ಲಕ್ಷನೋ 8 ಲಕ್ಷ ದುಡ್ಡು ತೊಗೊಂಡು ಕಾರಲ್ಲಿ ಹೋಗೋರಂತೆ. ಕಾರಲ್ಲಿ ಕೂತರು ಮುಂದೆ ಇರ್ತಕ್ಕಂಥ ವ್ಯಕ್ತಿ ಹಿಂದೆ ತಿರುಗಿ ಅವನು ಏನು ಮಾತಾಡ್ದ ಅಂತ ಗೊತ್ತಿಲ್ಲ,
ಹ್ಞೂ ಹ್ಞೂ
ಆ ಸೂಟ್ ಕೇಸ್ ಅಲ್ಲೇ ಬಿಟ್ಕೊಂಡು ಕೂತಿದ್ದಾರಂತೆ. ಇವ್ರು ಕಾರ್ ಇಳಿದು ಸೂಟ್ ಕೇಸ್ ಎತ್ಕೊಂಡು, ಅದು ಬಾಡಿಗೆ ಗಾಡಿ, ಡ್ರೈವರು ಅಲ್ಲೇ ಕೂತವನಂತೆ, ಅದು ಎತ್ಕೊಂಡು ಹೊರ್ಟೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
5 ನಿಮಿಷ ಆದಮೇಲೆ ಎಲ್ಲರಿಗೂ ಎಚ್ಚರಕ್ಕೆ ಡ್ರೈವರ್ ಕೇಳಿದ್, ನನಗೆ ಗೊತ್ತಿಲ್ಲ ಬಾಡಿಗೆಗೆ ಬಂದಿದ್ದು,
ಏನು ಮಾಡಿದ್ರು ಸರ್ ಇಲ್ಲಿ?
6 ಲಕ್ಷ ಎತ್ಕೊಂಡೋದ್ರು. ಹೆಂಗೆ ಮಾಡಿದ್ರು?
ಹಾಂ.
drushti prayoga ಅಂತಾರೆ ಇದನ್ನು,
ಓಕೆ.
ಕಣ್ಣಿನ drushti prayoga.
ಹ್ಞೂ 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 ಹ್ಞೂ
ನಾನು ಎಷ್ಟೋ ಜನಕ್ಕೆ ಕೇಳ್ತಾ ಇದ್ದೀನಿ, ನಾನು ನೆಗೆಟಿವ್ ತೆಗೆದ ಮೇಲೆ ಒಂದು ಸೃಷ್ಟಿ ಮಾಡ್ತೀನಿ, ಒಂದು ಗ್ಲಾಸ್ ಪಿರಮಿಡ್ನ ಕುಂಡ್ರಿಸಿದ ಮೇಲೆ ನಿಮ್ಮ ಬಾಡಿಗೆ ನೆಗೆಟಿವ್ ನುಗ್ಗಕ್ಕಾಗಲ್ಲ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
ನಿಮ್ಮ ಮನೆ ಒಳಗಡೆ, ನಿಮ್ಮ ಮನೇಲಿ ಇನ್ನೂ ಬೇರೆಯವ್ರ ಹತ್ರ ಇರ್ತಕ್ಕಂಥ ಆತ್ಮಗಳು ಹೊಟ್ಟೆ ಉರಿ ಬೀಳ್ತವೆ.
ಹ್ಞೂ ಹ್ಞೂ
ಓ, ಇವನೊಬ್ಬ ಎಲ್ಲೋ ಬಚಾವಾಗ್ಬಿಟ್ಟೆ, ಒಳಗಡೆ ದೇವರು ತೆಗೆಸ್ಬಿಟ್ಟ, ನಾವೆಲ್ಲ ಎಲ್ಗೋಗ್ಬೇಕು, ನಾವು ಇವನ ಹತ್ರ ಹೋದರೆ ಇವನು ಕಳಿಸ್ಕೊಡ್ತಾನೆ, ಬರ್ತವೆ.
ಹ್ಞೂ ಹ್ಞೂ. ಹಾಂ.
ಪಿರಮಿಡ್ ಒಳಗಡೆ ನುಗ್ಗಕ್ಕಾಗಲ್ಲ, ಜಾರ್ತವೆ.
ಸೊ ಹೊರಗಡೆ ಇರ್ತವೆ.
ಹೊರಗಡೆ. ಅವಾಗ ಏನು ಮಾಡ್ತೇವೆ, ಇವನ್ ಮುಂದೆ ಕೂತ್ಕೊಂಡು ಹಿಂಗೆ ನೋಡ್ತಾ ಕೂತ್ಕೋತವೆ.
ಹ್ಞೂ
ಆ ನೆಗೆಟಿವ್ ಕಣ್ಣಿನ drushti prayoga ಆ ವ್ಯಕ್ತಿ ಮೇಲೆ ಬೀಳ್ತಿದೆ.
ಹ್ಞೂ ಹ್ಞೂ
ತಿರ್ಗಾ 3 ದಿವಸಕ್ಕೆ ಫೋನ್ ಮಾಡ್ತಾರೆ, ಸರ್ ಇನ್ನೊಂಚೂರು ಮೈ ಕೈ ನೋವು ಸ್ವಲ್ಪ ಇದೆ.
ಹ್ಞೂ ಹ್ಞೂ ಹ್ಞೂ
ಸರಿ ನಾನು ಆಯ್ತು, ನಾನು ಬೇಜಾರು ಮಾಡ್ಕೊಳ್ಳೋಲ್ಲ, ಆಯಿತು ನೋಡ್ತೀನಿ, ಚೆಕ್ ಮಾಡಿಕೊಡ್ತೀನಿ.
ಹ್ಞೂ
ಚೆಕ್ ಮಾಡಿದ್ರೆ ನನಗೆ ನೆಗೆಟಿವ್ ಬಂದೋಗಿದ್ದು ಗುರ್ತಿರ್ತದೆ ಅಲ್ಲಿ.
ಹಾಂ, ಅಲ್ಲಿ ಕಾಣಿಸ್ತದಾ ನಿಮಗೆ? ಯಾಕಂದರೆ ನೀವು ಗ್ಲಾಸ್ ಪಿರಮಿಡ್ ಹಾಕಿ ಆದಮೇಲೆ ಏನಾದರೂ ಅಲ್ಲಿ ಚೇಂಜಸ್ ಆದರೆ ಗೊತ್ತಾಗುತ್ತೆ.
ಅದಕ್ಕೆ ಏನು ಮಾಡಬೇಕು ಅಂತ ನನ್ನ ಟ್ಯಾಲೆಂಟ್ ಅದು.
ಓಕೆ.
ಅಲ್ಲಿ ಬಂದರೆ ನನಗೆ ಅಲ್ಲಿ ಇರ್ತಿದ್ದ ಆ ಮನೆ ಒಳಗಡೆ ಎಲ್ಲೋ ಐತೆ ಅಂತ ಗೊತ್ತಾಯ್ತು.
ಹ್ಞೂ
ಅದೇ ಥರ ಕೇಸ್ ಈಗ ನಾನು TV on ಮಾಡೋಕ್ಕೆ ಮುಂಚೆ ಒಬ್ರಿಗೆ ಹೇಳಿದೆ, ಮಧ್ಯಾಹ್ನ 3 ಗಂಟೆಗೆ ಫೋನ್ ಮಾಡಿ ಅಂತ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅವ್ರದ್ದು ಅದೇ ಥರ ಕೇಸು.
ಹ್ಞೂ ಹ್ಞೂ ಹ್ಞೂ
ಮಗನಿಗೆ ತೆಗೆದ ಮೇಲೆ ಮಗನಿಗೆ ರಿಪೀಟ್ ತೊಂದರೆಗಳು ಕೊಡ್ತಾ ಇದೆ. ಎಲ್ಲಿ ಅಂದರೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಹೇಳಿದೆ, ಸರ್ ಆ ಪ್ಲೇಸಲ್ಲಿ ನಾನು ಅಷ್ಟೇ, ನಾನು ಹೋದರೂ ನನ್ನ ಹಿಂದೆ ಯಾರೋ ಬಂದಂಗೆ ಆಗ್ತಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನನಗೇನು ಗೊತ್ತು ಅವ್ರ ಮನೇಲಿರೋದು.
ಹ್ಞೂ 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 ಸಂಚಾರ ಗೊತ್ತಾಗೈತೆ ನಿಮಗೆ.
ಹಾಂ, ಈಗ ಮೊನ್ನೆ ಒಂದು ಖಾರದ ಪುಡಿ ಫ್ಯಾಕ್ಟ್ರಿ ರೆಡಿ ಮಾಡಿಕೊಟ್ಟಿದ್ದೀನಿ ಫ್ಯಾಮಿಲಿಗೆ.
ಹ್ಞೂ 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 ಹ್ಞೂ
ಈ ಥರ ತೊಂದರೆ ಆಗಿ ಬಿಸ್ನೆಸ್ ಆಗ್ತದೆ, ಒಳ್ಳೆ ಮಾರ್ಕೆಟಿಂಗ್, ಒಳ್ಳೆ ತುಂಬಿಟ್ಟಿದ್ದಾರೆ ಗೋಡನ್ ತುಂಬ.
ಹ್ಞೂ
ನಾನು ಕರೆಸ್ಕೊಂಡ್ರು, ಎಲ್ಲ ಹೋದರು. ಒಂದು ಜಾಗದಲ್ಲಿ ನನಗೆ ವೈಬ್ರೇಷನ್ ಬಂತು.
ಹ್ಞೂ
ನೀವು ಆಚೆ ಕಡೆ ಏನಾದ್ರು CC camera ಹಾಕಿದ್ದೀರಾ ಅಂದೆ.
ಹ್ಞೂ
ಆಫೀಸ್ ರೂಮಲ್ಲಿ ಒಳಗಡೆ ಹೋಗಿರಲಿಲ್ಲ, ಒಳಗಡೆ ವೈಬ್ರೇಟ್ ಬಂತು, ಟಾಯ್ಲೆಟ್ ರೂಮಲ್ಲಿ ವೈಬ್ರೇಟ್ ಬಂತು.
ಹ್ಞೂ
ಅದಕ್ಕೆ ನಾವು ಹ್ಞೂ ಸರ್ ಹಾಕಿದ್ವಿ ಅಂದರು. ಹೋದರೆ ಮಾನಿಟ್ರಿ ಓಪನ್ ಮಾಡಿ ಅಂದೆ.
ಹ್ಞೂ ಹ್ಞೂ
ಕ್ಯಾಮ್ರಾ ಯಾವಾಗಲೂ ಆನ್ ಇರ್ತಿದ್ದೆ ಹ್ಞೂ ಅಂದರು.
ಹ್ಞೂ
ಸರ್ ನಾನು ಯಾವ ಪ್ಲೇಸ್ ಹೇಳಿದ್ನೋ ಅದೇ ಪ್ಲೇಸಲ್ಲಿ ವೈಟ್ ಶರ್ಟ್ ಪಾಸ್ ಆಯಿತು.
ಹ್ಞೂ ಒಂದು ಶ್ಯಾಡೋ ವೈಟ್.
ಶ್ಯಾಡೋ ಅಂದರೆ ಒಂದು ಬ್ಲಿಂಕಿಂಗ್.
ಹಾಂ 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 ಹಾಂ
ರಾತ್ರಿ 1 ಗಂಟೆಯಲ್ಲಿ ಒಂದೇ ಒಂದು ಲೈಟ್ ಉರಿತಾ ಇರ್ತದೆ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿ ಹೆಂಗೆ ಒಂದು ಲೈಟ್ ಬ್ಲಿಂಕಿಂಗು ಒಂದು ರೀತಿ ಪಾಸ್ ಆದಂಗೆ ಒಂಥರ ಪಟ್ ಪಟ್ ಅಂತ ಬಂದು ಹೋಗೋದು.
ಸೊ ಏನೋ ಒಂದಲ್ಲಿ ಪಾಸ್ ಆಯಿತು.
ಅದು ಹಂಗೆ ಕಣ್ಣಿಗೆ ಬೀಳೋದು, ನಿಮ್ಗೇನು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ಟಾರ್ ಬಂದಂಗೆ ಬಂದು ಹೊರ್ಟೋಗ್ತಿದೆ.
ಹ್ಞೂ
ಕೆಲವು ಟೈಮು ಹಂಗೇ ನಡ್ಕೊಂಡು ಹೋಗೋದು ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಒಂದೊಂದು ರೀತಿ. ಕೆಲವು ಜನ ಗ್ರಾಫಿಕ್ಸ್ ಅಂತಾರೆ, ಅದಕ್ಕೆ ನಾನು ಮಾತಾಡೋಕ್ಕೆ ಹೋಗಲ್ಲ, ನನಗೆ ಯಾಕೆ ಬೇಕು ಕಾಂಟ್ರವರ್ಸಿ ಅಲ್ಲ ಹೇಳಿದ ಪಾಪ ಅವರು.
ಹೌದೌದು.
ನಾನು ಎಲ್ಲಿ ಇನ್ನೂ ಒಳಗಡೆ ಹೋಗಿಲ್ಲ, ನಾನು ಎಲ್ಲಿ ಹೋಗಿ ಪಾಯಿಂಟ್ ಮಾಡಿದೆ ಅದೇ ಜಾಗದಲ್ಲಿ ಮಾನಿಟ್ರಿ ಒಳಗಡೆ ಕಾಣಿಸ್ತಾ ಇದೆ.
ಹ್ಞೂ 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 ಬಟ್ ಅಲ್ಲಿ ಐತೆ ಅನ್ನೋದು ಅವಾಗ.
ಸರ್ ನಮ್ಗೆ ಈ ಥರ ಸುಮಾರು 2 ತಿಂಗಳಿಂದ ಈ ಥರ ಭಾಸ ಆಗ್ತಾಯಿದೆ ಸರ್. ಅದು ಏನು ಸರ್ ಎಲ್ಲ ಮಸಾಲ ಪ್ಯಾಕೆಟ್ಗಳು ಫುಲ್ಲು ರೆಡಿ ಮಾಡೋರು sir, pack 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 ಲಕ್ಷಾಂತರ ರೂಪಾಯಿದು ಬಿಸ್ನೆಸ್ ಆಗ್ತಾಯಿಲ್ಲ, ಹೊಟ್ಟೆ ಉರಿತಿದೆ.
ಹ್ಞೂ ಹ್ಞೂ ನೋಡಿ ಪಾಪ.
ಅದಕ್ಕೆ ಅದು ತೆಗೆದುಕೊಡ್ತೀನಿ ಅಂತ ಎಲ್ಲ ಹೇಳಿದೆ ಪಾಪ.
ಹ್ಞೂ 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 ಹ್ಞೂ
ಈ ಥರ drushti prayoga ಅಂದರೆ ಆತ್ಮಗಳು ಬರ್ತವೆ. ಆತ್ಮಗಳು ಬಿಟ್ಟರೆ ಈ buddhisum ಅಲ್ಲಿ ಇದರೊಳಗಡೆ ನಮ್ಮ china, japan ಈ ಜಾಗದಲ್ಲಿ ಇದಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ.
ಹ್ಞೂ china, japan, ಬೌದ್ಧ ಇರೋ ಧರ್ಮ. ಹ್ಞೂ
ಅದೇ ಅಲ್ಲಿ ಏನೋ ಒಂದು ರೀತಿ ಈ ದೃಷ್ಟಿ ಪ್ರಯೋಗಕ್ಕೆ ಅಲ್ಲಿ ಒಂದು ಮದ್ದು, ಅಲ್ಲಿ ಒಂದು ವಿದ್ಯೆಗೆ ಸಾಧನೆ
ಹ್ಞೂ ಹ್ಞೂ ಸೊ ಕಲ್ತಿದ್ದಾರೆ ಅವರು.
ಅಲ್ಲಿ ಕಲ್ತಿದ್ದಾರೆ.
ಹ್ಞೂ
ಬಟ್ ಅಲ್ಲಿ ಹೋಗಿ ಇವ್ರುಗಳೆಲ್ಲ ಕಲಿಯೋದು ಕಷ್ಟ ಇದೆ ಈ ಕಡೆಯವರು.
ಹ್ಞೂ ಹ್ಞೂ
ಇಲ್ಲಿ ಒಂದು ಮಂತ್ರವಿದ್ಯೆಯಲ್ಲಿ ಒಂದು ಏನೋ ಒಂದು ಪ್ರಯೋಗ, ಅದ್ರ ಹೆಸರು ಹೇಳಲ್ಲ ನಾನು ಈ ಎಪಿಸೋಡಲ್ಲಿ, ಒಂದು ಪ್ರಯೋಗ, ಆ ಪ್ರಯೋಗ ಮಾಡಿ ಚೂರು ಪಾರು ಮೈಂಡ್ ಬ್ಲಾಕ್ ಮಾಡೋದು,
ಹ್ಞೂ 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 ಹ್ಞೂ
ಚೂರು ಪಾರು ಮೈಂಡ್ ಬ್ಲಾಕ್ ಮಾಡೋದು.
ಹ್ಞೂ
ಆದರೆ ವಾಮಾಚಾರ, ದೃಷ್ಟಿ ಪ್ರಯೋಗ, ಅರ್ಥ ಆಯ್ತಾ?
ಹ್ಞೂ
ಇದೆಲ್ಲ ವಾಮಾಚಾರ ಅನ್ನೋದು ಅಷ್ಟಕ್ಕಷ್ಟೇ.
ಹ್ಞೂ ಹ್ಞೂ
ದೃಷ್ಟಿ ಪ್ರಯೋಗದಿಂದ ಮನುಷ್ಯನ ಮೈಂಡ್ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಇದೆ.
ಹ್ಞೂ ಹ್ಞೂ ಸೊ ಈಗಲೂ ನಡೀತಾ ಇದೆ.
ನಮ್ಮ ಕಣ್ಣೆದುರುಗಡೆ ಕರ್ನಾಟಕದಲ್ಲಿ ನಾವು ಇದುವರೆಗೂ ಎಲ್ಲೂ ಆ ರೀತಿ ಗೋಚರ ದುಡ್ಡು ಎತ್ಕೊಂಡು ಓಡೋಗಿರೋವಂತೂ ಸುಮಾರು ಕೇಳಿದ್ದೀವಿ.
ಹ್ಞೂ ಹಾಗೆ ಐತೆ.
ಯಾಮರ್ಸಿ ಮೊನ್ನೆ ನೀವು ಸುಮಾರು ನಾನು ನೋಡ್ದೆ, ಅವನು ಇದು ಮಾಡೋಷ್ಟ್ರೊಳಗಡೆ ಚಿನ್ನ ಅಂಗಡೀಲಿ ಚಿನ್ನ ಹಂಗೆ ಎತ್ತಾಕೊಂಡು ಹೊಂಟೋಗ್ಬಿಟ್ಟಿದ್ದಾನೆ, ಅವನಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈ ಥರ ಇದ್ದಾವೆ ದೃಷ್ಟಿ ಪ್ರಯೋಗ, ವಾಮಾಚಾರ.
ಹ್ಞೂ
ಇದೆಲ್ಲ ಏನಂದರೆ ಒಂದು ಸಿದ್ಧಿ ಪ್ರಯೋಗ ನಮ್ಮ ಕಡೆ ಜಾಸ್ತಿ ಇದೆ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ದೇವರನ್ನು ಕೂತ್ಕೊಂಡು ಪೂಜಿಸೋದು, ಅವರಿಂದ ಶಕ್ತಿ ಪಡೆಯೋದು, ಅವರಿಂದ ನಾವೇನೋ ಒಳ್ಳೇದು ಮಾಡಿಕೊಡ್ತೀವಿ ಅನ್ನೋದು ಇದು ಕಡೆ ಭಾಗದ ಜನಕ್ಕೆ ನಾವು ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಚಾಲ್ತಿಲಿದೆ.
ಹ್ಞೂ ಹ್ಞೂ ಅಭ್ಯಾಸ. ಹ್ಞೂ
ಅದೇ ರೀತಿ ದೃಷ್ಟಿ ಪ್ರಯೋಗ ಅಂದರೆ japan, china ಆ ಕಡೆ ಎಲ್ಲನೂ ಈ ಥರ ಒಂದು ವಿದ್ಯೆ.
ಸೊ ಇದು ಬಿಟ್ಟು ಸರ್, ಹ್ಞೂ
ಇವೆರಡರ ಮಧ್ಯ ಈ ವಾಮಾಚಾರ ಅನ್ನೋದು ತಳಕಾಕೊಂಡಿರ್ತದೆ.
ವಶೀಕರಣ ಇವೆಲ್ಲನೂ.
ವಶೀಕರಣ, ವಾಮಾಚಾರ ಅನ್ನೋದು ಅವೆಲ್ಲ ಏನಾಗುತ್ತೆ, ವಶೀಕರಣ ಮಾಡಿಕೊಡೋದು, ಮಟ್ಟೋದು.
ಹ್ಞೂ ಆಮೇಲೆ ಸರ್, ಹ್ಞೂ
ಒಳ್ಳೆ ಕೆಲಸಕ್ಕೆ ನೀವು ನಿಜವಾಗ್ಲೂ ವಿದ್ಯೆ ಕಲಿಸಿದ್ರೆ ಒಳ್ಳೆ ಕೆಲಸಕ್ಕೆ ಉಪಯೋಗಿಸಿ.
ಹ್ಞೂ ಒಳ್ಳೆ ಕೆಲಸಕ್ಕೆ ಬಳಸಿ. ಹೌದು.
ವಶೀಕರಣ, ನಾನೆಲ್ಲ ಒಂದು ಇರೋದು ಒಂದೇ 2 ಲಕ್ಷ ರೂಪಾಯಿ ಜಮೀನು, ನಮಗೆ ಮೋಸ ಆಗೈತೆ ಅಂದರೆ ಅದಕ್ಕೇನು ಕೂಲಿನೋ ತೊಗೊಂಡು ನಿಜವಾಗ್ಲೂ ನೀವು ಮಾಡೋರಿದ್ದರೆ ಮಾಡಿಕೊಡಿ.
ಹ್ಞೂ ಮಾಡಲಿ.
ಯಾರಿಗೋ ತಂದೆ ತಾಯಿ ದೂರ ಆಗ್ಬಿಟ್ಟವ್ರೆ ನೋಡಿ ಗುರುಜಿಯವ್ರು ನಮ್ಮ ಹತ್ರ ವಾಪಸ್ ಬರಬೇಕಂತ ಕೇಳಿದಾಗ ಅಂಥದಕ್ಕೆ ಒಳ್ಳೇದು ಮಾಡಿ.
ಹ್ಞೂ ಹೌದು.
ಇನ್ನೊಬ್ಬರ ಮನೆ ಹಾಳು ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅಂಥ ದುಡ್ಡನ್ನ ಮುಟ್ಟು ಮಾಡಬೇಡಿ, ಅಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ.
ಹ್ಞೂ
ಇದುವರೆಗೂ ಈ ಎಪಿಸೋಡ್ ನೋಡ್ತಿದ್ರೆ ಸುಮಾರು ಜನಕ್ಕೆ ಅರ್ಥ ಆಗಿದೆ.
ಹ್ಞೂ
ಸುಮಾರು ಜನಕ್ಕೆ ನಾನು ಹೇಳಿದ್ದೀನಿ, ನಾನು ನಿಧಿ ಎತ್ತಲ್ಲ, ವಾಮಾಚಾರ ಪ್ರಯೋಗ ಮಾಡಲ್ಲ, ವಶೀಕರಣ ಮಾಡ್ಕೊಡೋಕೆ ನನಗೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಯಾವ್ದು ಚಾಲ್ತಿಲಿದೆ ಯಾವುದಿಲ್ಲ ಅಂತ ನಿಮ್ಗೆ ಹೇಳಿದ್ದೀನಿ.
ಹ್ಞೂ
ನೀವು ಲೆಕ್ಕಾಚಾರ ಮಾಡಿಕೊಂಡು ಅದು ಸಂಬಂಧಪಟ್ಟವ್ರ ಹತ್ರ ನಿಮ್ಗೆ ಒಳ್ಳೇದಾಗಿದ್ದರೆ ಮಾಡಿ.
ಡಿಸೈಡ್ ಮಾಡ್ಕೊಳ್ಳಿ. ಹ್ಞೂ
ಸಾಮಾನ್ಯವಾಗಿ ದೇವ್ರನ್ನ ಪೂಜೆ ಮಾಡಿದಾಗ ನಿಮಗೆ ಇದರ ಅವಶ್ಯಕತೆ ಕಮ್ಮಿ.
ಹ್ಞೂ ಹ್ಞೂ
ನೆಗೆಟಿವ್ ಅಂತ ಇದ್ದಾಗ ನೀವು ಯಾರು ಪೂಜೆ ಮಾಡಿದ್ರು ಮೈನಸ್ಸೇ.
ಹ್ಞೂ
ಇದೆಲ್ಲ ಮಾಡೋದಕ್ಕಿಂತ ನೆಗೆಟಿವ್ ಅನ್ನೋದು ಹೊರಗಡೆ ಬಂದಾಗ ನೀವು ಇಷ್ಟಪಡೋ ದೇವ್ರಿಗೆ ಕೈ ಮುಗಿದು ನೀವು ಪೂಜೆ ಮಾಡಿದ್ರೆ ಖಂಡಿತ ನಿಮಗೆ ದೇವ್ರ ಕೈ ಬಿಡಲ್ಲ. ದೇವ್ರನ್ನ ನಂಬಿ ಅಂಥ ಕೆಟ್ಟದ್ದಿದ್ದಾಗ ದೇವ್ರು ಮೀರಿ ನಾನು ಎಷ್ಟೋ ಜನ ದೇವರು ದಿನರು ದೇವಸ್ಥಾನ ಪೂಜಾರಿಗಳಿಗೆ ಅಟೆಂಡ್ ಮಾಡಿದ್ದೀನಿ. ನನ್ನ ಕೈಯಲ್ಲಾಗಿದ್ದು ನಾನು ಒಳ್ಳೇದು ಮಾಡೇ ಮಾಡಿಕೊಡ್ತೀನಿ. ನಮ್ಮ ಹತ್ರ ಯಾವುದು ನಿಧಿ ಎತ್ತೋರಾಗ್ಬೋದು, ವಶೀಕರಣ, ಆಮೇಲೆ ಇನ್ನೊಂದು ಹೇಳಿದೆ, ಇಂಥವ್ರು ಯಾರು ದಯವಿಟ್ಟು ಬರಬೇಡಿ. ನಿಮಗೆ ತೊಂದರೆ ಇದ್ದರೆ ಬನ್ನಿ, 200% ನನ್ನ ಕೈಲಾಗಿದ್ದು ಮಾಡಿಕೊಡ್ತೀನಿ. ಈ ವಿಡಿಯೋ ಮುಖಾಂತರ ನಾನಿಷ್ಟು ಹೇಳೋಕ್ಕೆ ಸಾಧ್ಯ.
ಸೂಪರ್. ಸೊ ವೀಕ್ಷಕರು, ಯಾಕಂದರೆ bhagavan ಸರ್ ಅವರ ಅನುಭವಗಳು, ಅವ್ರಿಗೆ ಬರೋ ಕೇಸುಗಳು ಮತ್ತು ಅವರೇನಿದ್ರು ಆ ಫೀಡ್ಬ್ಯಾಕ್ ತೊಗೊಂಡೇ, ಅವ್ರ ಅನುಭವಕ್ಕೆ ತೊಗೊಂಡೇ ಕೆಲವು ವಿಚಾರಗಳನ್ನ ಅವ್ರು ಮಾತಾಡ್ತಾರೆ. ಭ್ರಮೆಯಲ್ಲಿ ಊಹೆ ಮಾಡಿ ಯಾವುದು ಮಾತಾಡಲ್ಲ. ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಆ ವಿಚಾರಗಳನ್ನಷ್ಟೇ ಅವ್ರು ಮಾತಾಡೋದ್ರಿಂದ ಆ ಒಂದು ಒರಿಜಿನಾಲಿಟಿ ಅವ್ರ ಮಾತಲ್ಲಿ ಕಾಣುತ್ತೆ. ಹಾಗಾಗಿ ಅವ್ರ ವಿಚಾರಗಳನ್ನ ಕೆಲವೊಂದರಲ್ಲಿ ಅವ್ರ ಕೇಸುಗಳು ಬಂದಿದ್ವು. ಸೊ ಆ ವಿಚಾರಗಳಲ್ಲಿ ಮೋಸ ಹೋಗಬೇಡಿ ಅನ್ನೋ ಒಂದು ವಿಚಾರಕ್ಕೋಸ್ಕರ ಈ ವಿಡಿಯೋ ಮಾಡವ್ರೆ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.